ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನೂತನ ಕಾರ್ಯದರ್ಶಿಯಾಗಿ ಮುಳುಬಾಗಿಲು ತಾಲೂಕು ವೆಂಕಟರಾಮರೆಡ್ಡಿ ಆಯ್ಕೆ. ಕಾಂಗ್ರೆಸ್ ಪಕ್ಷದ ಮೀನುಗಾರಿಕೆ ಘಟಕದ ಜಿಲ್ಲಾಧ್ಯಕ್ಷ ರಂಗನಾಥ್ ಅಭಿನಂದನೆ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ನೂತನ ಕಾರ್ಯದರ್ಶಿಯಾಗಿ ಮುಳುಬಾಗಿಲು ತಾಲೂಕು ವೆಂಕಟರಾಮರೆಡ್ಡಿರವರನ್ನು ನೇಮಕ ಮಾಡಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣರವರು ಆದೇಶ ನೀಡಿದ್ದಾರೆ. ತಮ್ಮನ್ನು ಭೇಟಿ ಮಾಡಿದ ಪಂಚ್ ಟಿವಿಯೊಂದಿಗೆ ಮಾತನಾಡಿದ ವೆಂಕಟರಾಮರೆಡ್ಡಿರವರು, ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಮೂವತ್ತು ವರ್ಷಗಳಿಂದ ನಿಷ್ಠಾವಂತರಾಗಿ ಕೆಲಸ ಮಾಡುತ್ತಿದ್ದು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರೂ ಆಗಿ ಉತ್ತಮ ಸೇವೆ ಸಲ್ಲಿಸಿರುತ್ತೇನೆ. ತಮ್ಮನ್ನು ಆಯ್ಕೆ ಮಾಡಿದ ಕೋಲಾರ ಜಿಲ್ಲಾ ಸಮಿತಿ ಹಾಗೂ ಮುಳುಬಾಗಿಲು ತಾಲೂಕಿನ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ತಮ್ಮ ಸೇವೆಯನ್ನು ಕಾಂಗ್ರೆಸ್ ಪಕ್ಷ ಸಂಘಟನೆಗೆ ಮುಡುಪಾಗಿಟ್ಟು ಕೋಲಾರ ಜಿಲ್ಲೆಯಲ್ಲಿ ಪಕ್ಷವನ್ನು ಬೂತ್ ಮಟ್ಟದಿಂದ ಬೆಳೆಸಲು ಹಾಗೂ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮೀನುಗಾರಿಕಾ ಘಟಕದ ಜಿಲ್ಲಾಧ್ಯಕ್ಷ ರಂಗನಾಥ್ ನೂತನ ಕಾಂಗ್ರೆಸ್ ಪಕ್ಷದ ಎಂಪಿ ಅಭ್ಯರ್ಥಿ ಆಯ್ಕೆಯನ್ನು ಸ್ವಾಗತಿಸಿದ ಅವರು, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷವು ಎಂಪಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರುವುದು ಪ್ರಶಂಸನೀಯ. ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಅವರನ್ನು ಗೆಲ್ಲಿಸಲು ತಾವು ತಮ್ಮ ಘಟಕದಿಂದ ಹಗಲಿರುಳು ಶ್ರಮಿಸುವುದಾಗಿ ತಿಳಿಸಿದರು. ವೆಂಕಟರಾಮರೆಡ್ಡಿರವರ ಆಯ್ಕೆಗೆ ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ನಮ್ಮ K Venkataramareddy, Kondahalli, P L D bank ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ದುಡಿತಾ ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ದುಡಿದು ಬರ್ತೀವಿ. ನೆಕ್ಸ್ಟು ಲಾಸ್ಟು ಏಯ್ಟಿ ನೈನಲ್ಲಿ ಇದು ಜಿಲ್ಲಾ ಪರಿಷತ್ ಕಂಟೆಸ್ಟ್ ಮಾಡಿದೆ. ಸ ಕಮ್ಮಿ ಓಟುಗಳಲ್ಲಿ ಪರಾಭವ ಆಯಿತು. ಆವಾಗಲಿಂದ ನಾವು ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಗೆದ್ಕೊಂಡು ಬರ್ತಾಯಿದ್ದೀನಿ, ಪ್ರೆಸಿಡೆಂಟ್ ಆಗಿದೆ. ಇವಾಗ ನಾವು ಪಾರ್ಟಿಗೆ ದುಡಿಬೇಕಾ ದುಡಿತಾ ಇದ್ದೀವಿ. ಅದರಿಂದ ನಮ್ಮ ನಮ್ಮ ನಾನು ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿ ಮಾಡಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ನಾನು ಅಭಿನಂದನೆ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯದರ್ಶಿಯಾಗಿ ಮಾಡಿರುತ್ತಾರೆ.
ಪೋಸ್ಟ್ ಪೋಸ್ಟ್ ಕಾರ್ಯ
ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಅವರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅವರು ಒಂದು ಸಾಮಾನ್ಯ ಕಾರ್ಯಕರ್ತ.
ಹ್ಮ್.
ಈ ಕಾಂಗ್ರೆಸ್ ಪಕ್ಷ ಇತಿಹಾಸ ಏನಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಳ್ಳುವಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಎಂ ಪಿ ಕ್ಯಾಂಡಿಡೇಟ್ ಮಾಡಿದ್ದಾರೆ ಅಂದರೆ ಇದಕ್ಕಂತೆ ದೊಡ್ಡ ವಿಚಾರ ಯಾವುದೂ ಇಲ್ಲ. ಇದು ಇತಿಹಾಸ, ಕಾಂಗ್ರೆಸ್ ಇತಿಹಾಸ. ಅವರು ಕಾಂ ಭಾಳಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಸ್ಥರು ಮತ್ತು ಪಕ್ಷದಲ್ಲಿ ಅಷ್ಟೇ ಶಿಸ್ತಿನ ಸಿಪಾಯಿ ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡ್ಕೊಂಡ್ಬಂದರು. ಈಗ ರನ್ನಿಂಗಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಮುಂಚೆ ಯುವ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ತಂದೆಯವರು ಕೂಡ ಮೇಯರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಬೆಂಗಳೂರು ಸಿಟಿಯಲ್ಲಿ. ಅದರ ಜೊತೆಗೆ ಕೆ ಪಿ ಸಿ ಸಿಯಲ್ಲಿ ಒಂದು ಒಡನಾಟ ಇದೆ. ಕೆ ಪಿ ಸಿ ಸಿ ಅಧ್ಯಕ್ಷರ ಜೊತೆಯಲ್ಲಿ ಕೆಲಸ ಮಾಡಿ ಅನುಭವ ಪಡೆದಿದ್ದಾರೆ. ಡಿ ಕೆ ಇವರು ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಯಲ್ಲಿ ಕೂಡ ಒಡನಾಟದಲ್ಲಿದ್ದಾರೆ. ಆ ರೀತಿಯಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಏನು ಏಳು ಏಳು ಸಲ ಕೆ ಎಚ್ ಮುನಿಯಪ್ಪ ಅವರು ಗೆದ್ದು ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಿ ನ್ಯಾಷನಲ್ ಹೈವೇ ಆಗಲಿ ಮತ್ತು ಎಮ್ಗಲ್ ಹತ್ರ ಕಂಪ್ನಿ ವಿಚಾರ ಆಗಲಿ ಎಲ್ಲ ಅವರು ಕೂಡ ಸಾಕಷ್ಟು ಕೆಲಸಗಳು ಮಾಡಿಕೊಂಡು ಈ ಕ- ಕ- ಒಂದು ಜಿಲ್ಲೆಗೆ ಕೊಡುಗೆ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಅದಕ್ಕಿಂತ ಇನ್ನೂ ಹೆಚ್ಚು ಹೆಚ್ಚಾಗಿ ಇವರು ನಮ್ಮ ಕೆ ವಿ ಗೌತಮ್ ಅಭ್ಯರ್ಥಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ, ಜನಗಳನ್ನು ವಿಶ್ವಾಸ ತಗೊಳ್ತಾರೆ. ಆ ರೀತಿಯಾಗಿ ಅವ್ರು ನೋಡ್ತಾ ಇದ್ದರೆ ಒಳ್ಳೆಯ ಕೆಲಸಗಳು ಮಾಡುವಂಥ ವಿಶ್ವಾಸ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟು ಏನು ತೊಂದರೆ ಆಗಲ್ಲ. ಯಾಕಂದರೆ ನಾಲ್ಕು ಎಮ್ ಎಲ್ ಎಗಳಿದ್ದಾರೆ. ಎಮ್ ಎಲ್ ಎ ಅಂದರೆ ಸಣ್ಣ ಪುಟ್ಟ ಎಮ್ ಎಲ್ ಎ ಅಲ್ಲ, ಐದು ಎಮ್ ಎಲ್ ಎಗಳು ಪ್ರಭಾವ ಎಮ್ ಎಲ್ ಎ, ಇಬ್ಬರು ಸಚಿವರಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಎಮ್ ಎಲ್ ಸಿ ಇದ್ದಾರೆ.
ಐದು ಐದು ಎಮ್ ಎಲ್ ಸಿಗಳಿದ್ದೀವಿ.
ಎಲ್ಲರೂ ಸೇರಿ ಕೆ ಎಚ್ ಮುನಿಯಪ್ಪ ಅಲ್ಲಿ ಸಚಿವರಾಗಿದ್ದಾರೆ. ಇಲ್ಲಿ ಜಿಲ್ಲೆ ಒಂದು ಒಡನಾಟ ಮೂವತ್ತು ವರ್ಷ ನಲ್ವತ್ತು ವರ್ಷ ಕೆಲಸ ಮಾಡಿ ಜನ ಸಂಪರ್ಕದಲ್ಲಿದ್ದಾರೆ. ಎಲ್ಲರೂ ಒಡ್ಡ ಒಟ್ಟಾಗಿ ಒಟ್ಟಾಗಿ ಕೆಲಸ ಮಾಡ್ತಾರೆ.
ಒಗ್ಗಟ್ಟಾಗಿ ಮಾಡಿ ಕೆಲಸ. ಸರಿ.
ಒಟ್ಟು ಮಾಜಿ ಸ್ಪೀಕರ್ ಎಲ್ಲರೂ ಸೇರಿ ಕೆಲಸ ಮಾಡ್ತಾರೆ. ಕ್ಯಾಂಡಿಡೇಟ್ನ ಗೆಲ್ಲುವುದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಯಾಕಪ್ಪ ಅಂದರೆ ಇವಾಗ ಏನು ಗ್ಯಾರಂಟಿ, ಇನ್ನೊಂದು ಗ್ಯಾರಂಟಿ ಏನು ಐದು ಗ್ಯಾರಂಟಿ ಇದೆ ಅಲ್ಲಿ ಎಲ್ರಿಗೂ ಅವಕಾಶ ಸಿಗ್ತಾ ಇದೆ. ಗ್ಯಾರಂಟಿಗಳೆಲ್ಲ ಅಕ್ಕಿ ಆಗಲಿ, ಮತ್ತು ಮಹಿಳೆಯರಿಗೆ ಹೋಗಲಿ, ಬಸ್ ಫ್ರೀ, ಮತ್ತು ಇವರು ಯಾವ ಮನೆಯಲ್ಲಿ ಕೂಡ ಕರೆಂಟ್ ಚಾರ್ಜ್ ಯಾರು ಕಟ್ತಾ ಇಲ್ಲ. ಈಗ ಎಂಥವ್ರು ಸಾಮಾನ್ಯ ವ್ಯಕ್ತಿಗಳು ಕರೆಂಟ್ ಚಾರ್ಜ್ ಅಂತ ಯಾರು ಬರ್ತಾ ಇಲ್ಲ, ಎಲ್ರಿಗೂ ಸೌಲಭ್ಯ ಸಿಗ್ತಾ ಇದೆ. ಆ ವಿಶ್ವಾಸದಿಂದ ಹೆಚ್ಚಿನ ಮತ ಕಾಂಗ್ರೆಸ್ಗೆ ಹಾಕಿ ಗೆಲ್ಲುವಂಥ ವಿಶ್ವಾಸ. ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಪ್ರತಿ ತಾಲೂಕಲ್ಲಿ ಕೂಡ ಹೋರಾಡ್ತೀವಿ. ಮತ್ತು ನಮ್ಮ ತಾಲೂಕಲ್ಲಿ ಕರ ಎಲ್ಲ ಕಡೆ ನಮ್ಮ ಮತ ಚಲಾವಣೆ ಮಾಡಿ ಕಾಂಗ್ರೆಸ್ಗೆ ಮಾಡಬೇಕಂತ ಹೋರಾಡ್ತೀವಿ. ಈ ಐದು ಗ್ಯಾರಂಟಿಗಳನ್ನು ಮನೆ ಮನೆಗೆ ತಗೊಂಡೋಗಿ ಗೊತ್ತಿದ್ದ ಗೊತ್ತಿಲ್ಲದವ್ರಿಗೆ ಅವ್ರಿಗೂ ಮನವರಿಕೆ ಮಾಡಿ ಕಾಂಗ್ರೆಸ್ಗೆ ಓಟ್ ಕೊಡಿ ಅಂತ ಕೇಳುವಂಥ ಕೆಲಸ ಮಾಡ್ತೀವಿ. ಎಲ್ಲ ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಎಲ್ಲ ಕಂ ಕಾಂಗ್ರೆಸ್ ಕಾರ್ಯ ಕೆ ಎಂ ವೆಂಕಟರಾಮರೆಡ್ಡಿ ಪಿ ಕೊಂಡಹಳ್ಳಿ ಮಾಜಿ ತಾಲೂಕು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ಅವ್ರನ್ನು ಗುರುತಿಸಿ ಅವ್ರ ಸೇವೆಯನ್ನು ಗುರುತಿಸಿ ಜಿಲ್ಲಾ ಕಾಂಗ್ ಕಾಂಗ್ರೆಸ್ ಕಮಿಟಿಯಲ್ಲಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರ್ತಾರೆ.
ಕೆ ಕೊಂಡಲ್ಲಿ ಇವರನ್ನು ಮತ್ತು ಹಾಲಿ ಸದಸ್ಯರು, ಕಾರ್ಯದರ್ಶಿ.
ಪಕ್ಷಕ್ಕೆ ಮತ್ತು ಪಕ್ಷದ ಮುಖಂಡರಿಗೆ, ಜಿಲ್ಲಾ ಅಧ್ಯಕ್ಷರುಗಳಿಗೆ, ಎಲ್ಲ ಶಾಸಕರಿಗೆ ಮತ್ತು ಎಂ ಪಿ ಸಚಿವರಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತಾ ಇಂಥವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಪ್ರಾಮಾಣಿಕವಾಗಿ ಎಲ್ಲ ಜಿಲ್ಲೆ ಕಡೆ ಎಲ್ಲ ಕೂಡ ಸುತ್ತಾಡಿ ಅವರವರು ಎಲ್ಲಿ ಪರಿಚಯಸ್ಥರಿರ್ತಾರೋ ಅಲ್ಲೆಲ್ಲ ಕೂಡ ಓಟ್ ಕಾಂಗ್ರೆಸ್ಗೆ ವೋಟ್ ಮಾಡೋದಕ್ಕೆ ಕೆಲಸ ಮಾಡೋಕ್ಕೆ ಮುಂದಾಗಿದ್ದಾರೆ.